5ರಂದು ಮಾನ್ಯ ನ್ಯಾಯಾಲಯದ ಆದೇಶದಂತೆ ತಮಗೆ ಪರವಾನಗಿ ಸಿಗಲ್ಲ. ಪರವಾನಗಿಗಳು ಏನದಾವ ಅಂದರೆ, ಪಥಸಂಚಲನ ಕೈಗೊಳ್ಳುವಂಥ ಸಂದರ್ಭದಲ್ಲಿ ಕೆಲವು ಷರತ್ತುಬದ್ಧಗಳು ವಿಧಿಸಿದ ಷರತ್ತುಬದ್ಧ ತಾವೀಗ ಓದ್ತೀವಿ. ಪಥಸಂಚಲನ ಹಾಗೂ ಕಾರ್ಯಕ್ರಮದ ಭಾಗವಹಿಸುವ ಗರಿಷ್ಠ 300 ಜನರಿಗೆ ಸೀಮಿತಗೊಳಿಸಿದಾಗ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸ್ವಯಂ ಸೇವಕರು ಚಿತ್ತಾಪುರ ಕಂದಾಯ ತಾಲೂಕುದವರಾಗಿರ್ಬೇಕಂದ್ರೆ, ನಮ್ಮ ಚಿತ್ತಾಪುರ ರೆವಿನ್ಯೂ ತಾಲೂಕೇನಿದೆ, ಚಿತ್ತಾಪುರ ರೆವಿನ್ಯೂ ತಾಲೂಕು ಸಂಬಂಧಪಟ್ಟಂತೆ 300 ಗಣವೇಶಧಾರಿಗಳನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿದೆ. ಅದರ ಜೊತೆಗೆ ಒಂದು 50 ಜನ ಘೋಷವಾಕ್ಯ ಅಂತ ಏನು ಬ್ಯಾಂಡ್ ಇರ್ತದೆ, ಆ ಬ್ಯಾಂಡಿಗೆ ಸಂಬಂಧಪಟ್ಟಂತೆ 50 ಜನಕ್ಕೆ ಪರವಾನಗಿ ನೀಡಲಾಗಿದೆ. ಅದೇ ರೀತಿಯಾಗಿ ಪಥಸಂಚಲನ ದಲ್ಲಿ ಭಾಗವಹಿಸುವಂತಹ ಪ್ರತಿಯೊಬ್ಬರು ಕೂಡ ನಮಗೆ ಒಂದಿನ ಮುಂಚಿತವಾಗಿ ಅವರೆಲ್ಲ ಹೆಸರು ಮತ್ತು ವಿಳಾಸವನ್ನು ನಮ್ಮ ಪೊಲೀಸ್ ಇಲಾಖೆಗೆ ಸಲ್ಲಿಸ್ತಕ್ಕಬೇಕಂತಿದೆ ಆದೇಶ ಇದೆ. ಅದೇ ರೀತಿಯಾಗಿ ಪಥಸಂಚಲನ ಕಾರ್ಯಕ್ರಮ ದಿನಾಂಕ 16-11-2025ರಂದು ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 5:30 ಗಂಟೆವರೆಗೆ ಸದರಿಯವರಿಗೆ ಕಾರ್ಯಕ್ರಮದ ಪರವಾನಗಿ ನೀಡಲಾಗಿದೆ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯಿಂದ ನಿಗದಿಪಡಿಸಿರುವ ಮಾರ್ಗಗಳಾದ ಬಜಾಜ್ ಕಲ್ಯಾಣ ಮಂಟಪ, ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ, ಸರ್ಕಾರಿ ಗ್ರಂಥಾಲಯ, ಬಸವೇಶ್ವರ ಆಸ್ಪತ್ರೆ, ಬಸವ ಆಸ್ಪತ್ರೆ, ರಾಘವೇಂದ್ರ ಖಾನಾವಳಿ, ಕಾಶಿಗಲ್ಲಿ, ಗಣೇಶ್ ಮಂದಿರ್, ಕೆನರಾ ಬ್ಯಾಂಕ್, ತಾಲೂಕಾ ಪಂಚಾಯತ್ ಕಾರ್ಯಾಲಯ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಸವೇಶ್ವರ ಸರ್ಕಲ್ ಮರಳಿ ಬಜಾಜ್ ಕಲ್ಯಾಣ ಮಂಟಪ ಈ ಮಾರ್ಗದಲ್ಲಿ ಪಥಸಂಚಲನ ಕೈಗೊಳ್ಳತಕ್ಕದ್ದು. ಈ ಪಥಸಂಚಲನ ಸಂದರ್ಭದಲ್ಲಿ ಕಾರ್ಯಕ್ರಮ ಬಜಾಜ್ ಕಲ್ಯಾಣ ಮಂಟಪದಿಂದ ಆವರಣದಲ್ಲಿ ಕಟ್ಟುನಿಟ್ಟಾಗಿ ನಡೆಸಬೇಕು ಮತ್ತು ಮಾರ್ಗ ನಕ್ಷೆ ಪ್ರಕಾರ ಕಾರ್ಯಕ್ರಮ ಹೊರತುಪಡಿಸಿ ಯಾವುದೇ ಸಾರ್ವಜನಿಕ ಸ್ಥಳಗಳು, ಬೀದಿಗಳಲ್ಲಿ ಯಾವುದೇ ಭಾಷಣಗಳು ಅಥವಾ ಕಾರ್ಯಕ್ರಮಗಳನ್ನು ಆಯೋಜಿಸತಕ್ಕದ್ದಲ್ಲ. ಕಾರ್ಯಕ್ರಮದ ಆಯೋಜಕರು, ಭಾಗವಹಿಸುವವರು, ಆಹ್ವಾನಿತರು ಯಾವುದೇ ರಾಜಕೀಯ ಭಾಷಣವನ್ನು ಮಾಡಬಾರದು ಮತ್ತು ಯಾವುದೇ ಪ್ರಚೋದನಕಾರಿ ಭಾಷೆ ಅಥವಾ ಘೋಷಣೆಗಳನ್ನು ಹಾಕಬಾರದು. 10 ಜನ ವ್ಯಕ್ತಿಗಳು, ನಾಯಕರು, ಸಂಘಟಕರು ಪಟ್ಟಿಯನ್ನು ಅವರ ಹೆಸರು, ವಿಳಾಸ ಮತ್ತು ದೂರವಾಣಿ ಸಂಖ್ಯೆಯೊಂದಿಗೆ ನಮ್ಮ ಪೊಲೀಸರಿಗೆ ಮಾಹಿತಿ ನೀಡತಕ್ಕದ್ದು. ಅದೇ ರೀತಿಯಂತೆ ಈಗ ಆಲ್ರೆಡಿ ನಮಗೆ 10 ಜನ ಕರೆಸಿ ಅವರಿಗೂ ಕೂಡ ಮೀಟಿಂಗ್ ಮಾಡೀವಿ. ಅವರು ಕೂಡ ನಮ್ಮ ಜೊತೆಗೆ ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತ ನಮಗೆ ಭರವಸೆ ನೀಡಿದ್ದಾರೆ. ಅದೇ ರೀತಿಯಾಗಿ ಮುಂದುವರೆದು ಧ್ವಜಗಳನ್ನು, ಬ್ಯಾನರ್, ಬಂಟಿಂಗ್ಸ್ ಅಳವಡಿಸಬೇಕಾದ್ರೆ ಸಕ್ಷಮ ಪ್ರಾಧಿಕಾರದಿಂದ, ಅಂದರೆ ಸಂಬಂಧಿಸಿದ ಇಲಾಖೆಯಿಂದ ಅನುಮತಿಯನ್ನು ಪಡೆದುಕೊಂಡು ಅದರಲ್ಲಿ ಯಾವುದೇ ರೀತಿಯಾದಂಥ ಪ್ರಚೋದನಾತ್ಮಕ ಘೋಷಣೆಗಳನ್ನು ಅದರಲ್ಲಿ ಮುದ್ರಿಸತಕ್ಕದ್ದಲ್ಲ. ಸಮಾರಂಭದ ಆಯೋಜಕರು ಹಾಗೂ ಭಾಗವಹಿಸುವವರು ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳಲ್ಲಿ ಸ್ಥಳೀಯ ಆಡಳಿತದೊಂದಿಗೆ ಸಹಕರಿಸತಕ್ಕದ್ದು. ಅಂದರೆ ಲೋಕಲ್ ನಿಮಗೆ
ಈಗಾಗಲೇ ಆದೇಶದಂತೆ ಏನು 10 ಕಂಡೀಷನ್ಸ್ಗಳಿದ್ದು, ಷರತ್ತುಗಳಿದ್ದು, ಅದೆಲ್ಲ ಈಗಾಗಲೇ CP ಅವರು ತಮಗೆಲ್ಲ ತಿಳಿಸಿದರು, ಓದಿ ಹೇಳಿದ್ದಾರೆ. ಅದರಂತೆ ಇಲ್ಲಿ ನಾವು ಕ್ರಮ ವಹಿಸ್ಕೊಳ್ಬೇಕಾಗುತ್ತೆ. ತಾಲೂಕು ಅಂದರೆ ಹಿಂದೆ ಚಿತ್ತಾಪುರ ತಾಲೂಕು, ಕಾಳಗಿ, ಶಹಾಬಾದು ಮತ್ತು ಚಿತ್ತಾಪುರ 3 ತಾಲೂಕು ಸೇರಿತ್ತು. ಆದರೆ ಈಗ ಕಂದಾಯ ತಾಲೂಕು ಅಂದರೆ ಓನ್ಲಿ ಚಿತ್ತಾಪುರ ತಾಲೂಕು, ಕಾಳಗಿ ಬರಲ್ಲ, ಶಹಾಬಾದ್ ಬರಲ್ಲ. ಈಗ ಕೆಲವೊಂದು ಬೈಫರ್ಕೇಶನ್ ಹೇಳ್ತೇನೆ, ಯಾಕಂದರೆ ಈ ಇವಣಿ ಗ್ರಾಮ ಪಂಚಾಯತಿ ಬಂದರೆ ನಮಗೆ ತೊನ್ಸಳಿ ಟೀ ಬರಲ್ಲ, ತೊನ್ಸಳಿ ಟೀದವರು ನಮಗೆ ಇಲ್ಲಿ ಬರ್ಲಿಕ್ಕೆ ಅವಕಾಶ ಇಲ್ಲ. ಬಂದರೆ ಮತ್ತಿಮೋಡು ಮತ್ತು ಇಂಧನಕಲ್ ಬರುತ್ತೆ, ಅವೆರಡೂ ಇಲ್ಲಿಗೆ ಬರಲ್ಲ, ಓನ್ಲಿ ಗುಂಡುಗುರ್ತಿ ಅಷ್ಟೇ. ಈ ಕಡೆ ಮುಗುಳ್ನಾಗು ನಮಗೆ ಬರಲ್ಲ, ಮಹಾನಗರ ಬರುತ್ತೆ. ಈ ಥರ ಬಾರ್ಡರಲ್ಲಿ ನಮ್ಮದು ತಾಲೂಕು ಏನು ರೆವೆನ್ಯೂ ಕಂದಾಯ ಇದೆ, ಆ ಹಳ್ಳಿಗಳ ನಾವೇನು ಸಂಖ್ಯೆ 300ಕ್ಕೆ ನಿಗದಿಪಡಿಸಿದ್ದೀವಿ, ಅದಕ್ಕೆ ನಾವು ಇಲ್ಲಿ ಒಳಪಡಬೇಕಾಗುತ್ತೆ. ಇಲ್ಲಿ ಯಾಕಂದರೆ ಚಿತ್ತಾಪುರ ಅಂದಮೇಲೆ ನಮ್ಮ ಕಾನ್ಸೆಪ್ಟ್ ಹಳೇದು ಚಿತ್ತಾಪುರ ತಾಲೂಕು ಇರುತ್ತೆ, ಅದಕ್ಕೆ ಹಳೆ ತಾಲೂಕೆಲ್ಲ ಅದಕ್ಕೆಲ್ಲ ಮೆನ್ಷನ್ ಮಾಡಿದ್ವಿ ಕಂದಾಯ ತಾಲೂಕು ಅಂತೇಳಿ. ಅದನ್ನು ಅವರು ಪಾಲಿಸ್ತಾರೆ. ಮತ್ತು ನಾವೆಲ್ಲರೂ ಆ ಒಂದು ಪಥಸಂಚಲನ ಸಮಯ, ರೂಟ್ ಮಾರ್ಗ ಮತ್ತು ಸಮಯ ಏನು ನಾವು ನಿಗದಿಪಡಿಸಿದ್ವಿ, ಆ ನಿಗದಿಪಡಿಸಿದ ಅನುಗುಣವಾಗಿ.
ನವೆಂಬರ್ 16 RSS ಪಥಸಂಚಲನಕ್ಕೆ ಈಗಾಗಲೇ ಮಾನ್ಯ ಹೈಕೋರ್ಟ್ ಅನುಮತಿಯನ್ನು ಕೊಟ್ಟಿದೆ. ಆ ಷರತ್ತುಗಳನ್ನು ಕೂಡ ಈಗಾಗಲೇ ನಮ್ಮ CP ಅವರು ಕೂಡ ಓದಿ ಹೇಳಿದ್ದಾರೆ. ಇಷ್ಟೆಲ್ಲ ಡಿಸ್ಕಸ್ ನಡೀಬೇಕಾದ್ರೆ ನೀವು ಸಹಕಾರವನ್ನು ಕೊಟ್ಟಿದ್ದೀರಿ. ಅವತ್ತೂ ಕೂಡ ತಾವೆಲ್ಲರೂ ಕೂಡ ಈ ಒಂದು ಏನು ಸಂಚಲನ ನಡೀತದೆ ಆ ಒಂದು ಸಂದರ್ಭದಲ್ಲಿ ಬಹಳಷ್ಟು ನಮ್ಮ ಇಲಾಖೆಗೆ ಹಿಂದೂ ಕೂಡ ಸಹಕಾರವನ್ನು ಕೊಟ್ಟಿದ್ದೀರಿ. ಇವತ್ತೂ ಕೂಡ ಈ ಮುಂದಿನ ದಿನದಲ್ಲಿ 16 ತಾರೀಕು ನಡೀತಕ್ಕಂಥದ್ರ ಬಗ್ಗೆಯೂ ಕೂಡ ತಾವೆಲ್ಲ ಸಹಕಾರವನ್ನು ಕೊಡ್ತೀರಿ. ಅದರಲ್ಲಿ ಕೆಲವು ಆರ್ಡರ್ಗಳು ಸ್ಪಷ್ಟತೆ ಇದೆ, ಅದರಲ್ಲಿ ಏನು ಯಾರಿಗೂ ಕನ್ಫ್ಯೂಷನ್ ಕೂಡ ಇಲ್ಲ. ಹೀಗಾಗಿ ಅವರಿಗೆ ಒಂದು 10 ಜನ ನಾವು ಒಂದು ಕಮಿಟಿನೂ ಕೂಡ ನಾವು ಮಾಡಿದ್ವಿ. ಅವರನ್ನು ಕೂಡ ಈಗಾಗಲೇ ಅವರನ್ನು ಕರೆದು ಇದರ ಬಗ್ಗೆ ಡಿಸ್ಕಸ್ ಮಾಡಿ ಆ ಸಭೆಯನ್ನು ಕೂಡ ನಾವು ಈಗಾಗಲೇ ಸಮಾಪ್ತಿಗೊಳಿಸಿದ್ದೇವೆ. ನಂತರ ಈ ಒಂದು ಸಭೆಯನ್ನು ಕೂಡ ಹಮ್ಮಿಕೊಂಡು ಅದರಲ್ಲಿ ಕೂಡ ಕೆಲವು ವಿಷಯಗಳನ್ನು ಚರ್ಚೆ ಮಾಡೋಣ ಅಂತಂದೇಳಿ ತಮ್ಮೆಲ್ಲರಿಗೂ ಕೂಡ ಕರೆದಿದ್ದೇವೆ. ಇದರಲ್ಲಿ ಏನು ಅಂತಂದು ಹೇಳಿದ್ರೆ 16ನೇ ತಾರೀಕು 3 ಗಂಟೆಯಿಂದ 5:30 ಒಳಗಡೆ ಆ ಒಂದು ಸಂಚಲನದ ಪ್ರಕ್ರಿಯೆಗಳಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ಅವರು ಎಲ್ಲ ನಿಯಮಾನುಸಾರ ಏನೇನಿದೆ ಆ ಪ್ರಕಾರ ನಿಯಮಾನುಸಾರ ಅವರು ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ವ್ಯವಸ್ಥೆಯಲ್ಲಿ ಈಗಾಗಲೇ ನಮ್ಮ CP ಅವರು ಏನೇನು ಕಂಡೀಷನ್ಸ್ ಇದಾವೆ ಅಂತಂದೇಳಿ ಎಲ್ಲ ಹೇಳಿದ್ದಾರೆ. ಹೀಗಾಗಿ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ವಿಚಾರ ಬಹಳ ಕೋರ್ಟ್ಗೆ ಹೋಗಿರೋದ್ರಿಂದ, ವಿಚಾರ ಸ್ವಲ್ಪ ಸೆನ್ಸಿಟಿವ್ ಆಗಿರೋದ್ರಿಂದ ನಾವು ಕೆಲವು ಮಾರ್ಗೋಪಾಯಗಳನ್ನು, ಕೆಲವು ಮಾರ್ಪಾಡುಗಳನ್ನು, ಕೆಲವು ರಿಸ್ಟ್ರಿಕ್ಷನನ್ನು ಅನಿವಾರ್ಯವಾಗಿ ಹಾಕಬೇಕಾಗತ್ತೆ. ಅದು ನಮ್ಮ ಚಿತ್ತಾಪುರದ ಒಂದು ಸೌಹಾರ್ದತೆಯನ್ನು ಕಾಪಾಡ್ಕೊಳ್ಳಿಕ್ಕೆ, ಚಿತ್ತಾಪುರದ ಸಂರಕ್ಷಣೆಗೋಸ್ಕರ ಚಿತ್ತಾಪುರಕ್ಕೆ ಒಂದು ಒಳ್ಳೆಯ ಹೆಸರು ಬರಬೇಕು, ಆ ಒಳ್ಳೆಯ ಹೆಸರು ಸತತವಾಗಿ ಮುಂದೆ ಹೋಗಬೇಕು, ಚಿತ್ತಾಪುರಕ್ಕೆ ಯಾವುದೇ ಕೆಟ್ಟ ಹೆಸರು ಬರಬಾರ್ದು ಅಂತಂದೇಳಿ ನಾವು ಚಿತ್ತಾಪುರ ಜನತೆ ಎಲ್ಲರೂ ಒಂದಿದ್ದೇವೆ ನಾವು ಅಂತಂದು ಹೇಳಿ ತೋರಿಸ್ಕೊಳ್ಳಿಕ್ಕೆ ಒಂದು ದಿನ ಬಂದಿದೆ, ಅದು ನವೆಂಬರ್ 16. ಅದನ್ನು ತಾವೆಲ್ಲರೂ ಕೂಡ ಹೊರಗೆ ಏನ್ ಡಿಸ್ಕಷನ್ ನಡೀತಿತ್ತು ನಿಮ್ಮ ಮುಖಾಂತರ ಎಲ್ಲರೂ ಸಹಕಾರ ಕೊಟ್ಟು ನವೆಂಬರ್ 16ಕ್ಕೆ ನಾವೆಲ್ಲರೂ ಒಂದಿದ್ದೇವೆ. RSS route March ಮಾನ್ಯ ಹೈಕೋರ್ಟಿನ ಆದೇಶದ ಅನ್ವಯ ಶಾಂತ ರೀತಿಯಿಂದ ನಾವು ಮಾಡಿ ಮುಗಿಸ್ತಿರ್ಲಿಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡ್ತೀವಿ ಅನ್ನೋದ್ರ ಬಗ್ಗೆ ನೀವೆಲ್ಲರೂ ಒಂದಾಗಿ ಮತ್ತೊಬ್ಬರಿಗೆ ಇವರಿಗೆಲ್ಲರಿಗೂ ಕೂಡ ನಾವು ಸಂದೇಶವನ್ನು ಕಳಿಸ್ಬೇಕಾಗಿದೆ. ಹಾಗಾಗಿ ಬೇರೆಯವರಿಗೆ ಇಲ್ಲಿ ಯಾವುದೇ ರೀತಿಯಾದಂಥ ಅವಕಾಶವಿಲ್ಲ ಅಂತಂದೇಳಿ ಈಗಾಗಲೇ ನೀವು ಸಾರಿ ಹೇಳಿದ್ರಿ. ಎಷ್ಟೇ ಹೊರಗಡೆ ಚರ್ಚೆ ಆದರೂ ಕೂಡ ನಾವೆಲ್ಲರೂ ಒಂದಿದ್ದೇವೆ ಅಂತಂದೇಳಿ ತಾವೆಲ್ಲರೂ ಕೂಡ ತೋರಿಸ್ಕೊಟ್ಟಿದ್ದೀರಿ. ಅದನ್ನು ಮತ್ತೊಮ್ಮೆ ಸಾಬೀತು ಮಾಡ್ತಕ್ಕಂಥ ಒಂದು ಸಂದರ್ಭ ನವೆಂಬರ್ 16ಕ್ಕೆ ಬಂದಿದೆ. ಹೀಗಾಗಿ ತಾವೆಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಿನಲ್ಲಿ ಬಲವಿದೆ. ಆ ಬಲವನ್ನ ನೀವೆಲ್ಲರೂ ಕೂಡ ತೋರಿಸಿದ್ದೀರಿ. ಆ ನವೆಂಬರ್ 14ಕ್ಕೂ ಕೂಡ ತಾವೆಲ್ಲರೂ ಪ್ರದರ್ಶನ ಮಾಡಿಕೊಂಡು ಎಲ್ಲರಿಗೂ ಕೂಡ ಒಂದು ಒಳ್ಳೆ ಸಂದೇಶವನ್ನು ಕೊಡ್ತೀರಿ ಅಂತಂದೇಳಿ ನಮಗೆ ನಿಮ್ಮೆಲ್ಲರ ಮೇಲೆ ನಂಬಿಕೆ ಇದೆ. ಹೊರಗಡೆಯಿಂದ ಬರ್ತಕ್ಕಂಥವ್ರಿಗೆ ಯಾರಿಗೂ ಕೂಡ ಅವಕಾಶ ಇಲ್ಲ. 300 ಮಂದಿಗೆ ಇವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, 50 ಮಂದಿಗೆ ಬ್ಯಾಂಡ್ದವ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಅವರನ್ನು ಹೊರತುಪಡಿಸಿ ನಾನು ನೋಡ್ಲಿಕ್ಕೆ ಬರ್ತೀನಿ, ನಾನು ಇದನ್ನ ಮಾಡ್ಲಿಕ್ಕೆ ಬರ್ತೀನಿ ಅಂತಂದೇಳಿ ದಯವಿಟ್ಟು ಯಾರಾದರೂ ಇತ್ತು ಅಂತಂದ್ರೆ ಈ ವೇದಿಕೆ ಮುಖಾಂತರ ತಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ನಮ್ಮ ತಾಲೂಕು ಆಡಳಿತ ವತಿಯಿಂದ ಯಾರಿಗೂ ಕೂಡ ಹೊರಗಿನಿಂದ ಬರೋರಿಗೆ ಅವಕಾಶ ಇಲ್ಲ. ಯಾಕೆ ಅಂತಂದೇಳಿದ್ರೆ ಕಾನೂನು ದೃಷ್ಟಿಯಿಂದ, ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ನಾವು ಇಲ್ಲಿ ಪಥಸಂಚಲನ ಏನು ನಡೀತದೆ ಅಂತ ಸಂದರ್ಭದಲ್ಲಿ ಸ್ಥಳೀಯವಾಗಿ ಏನಿರ್ತಾರೆ ಅವರನ್ನ ಬಿಟ್ಟು ಹೊರಗಿನವರಿಗೆ ಯಾರಿಗೂ ಅವಕಾಶ ಕೊಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಇದು ಸುಗಮವಾಗಿ ಇದು ನೆರವೇರಬೇಕಾಗಿದೆ. ಆ ಸುಗಮ ಸುವ್ಯವಸ್ಥೆ, ಶಾಂತಿ ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ನಾವು ಚಿತ್ತಾಪುರ ಜನತೆ ಎಲ್ಲರೂ ಒಂದಿದ್ದೇವೆ. ಚಿತ್ತಾಪುರ ಜನತೆಗೆ ಶಾಂತಿ ಬೇಕಾಗಿದೆ ಮತ್ತು RSS route March ಕೂಡ ಶಾಂತಿ ಸುವ್ಯವಸ್ಥೆಯಿಂದ ಅದು ಮುಗಿಬೇಕಾಗಿದೆ. ಆ ಒಂದು ದೃಷ್ಟಿಯಿಂದ ಯಾರಿಗೂ ಕೂಡ ಹೊರಗಿನವರಿಗೆ ಅವಕಾಶ ಇಲ್ಲ. ದಯವಿಟ್ಟು ಯಾರ್ಯಾರಿದ್ದಾರೆ ದಯವಿಟ್ಟು ತಿಳ್ಕೊಂಬಿಡಿ. ಸುಮ್ಮನೆ ನಾನು ನೋಡ್ಲಿಕ್ಕೆ ಬರ್ತೀನಿ, ನಾನು ಇದು ಮಾಡ್ಲಿಕ್ಕೆ ಬರ್ತೀನಿ, ದಯವಿಟ್ಟು ಯಾರು ಬರೋದು ಅವಶ್ಯಕತೆ ಇಲ್ಲ. ನೀವು ಆನ್ಲೈನು ಅಥವಾ ಯೂಟ್ಯೂಬ್ದಿಂದ ಅದನ್ನ ಚೆನ್ನಾಗಿ ನೋಡ್ಕೋಬೋದು. ನಮಗೆ ಸಹಕಾರ ಕೊಡಿ, ನಾವು ಮಾಡಿ ಮುಗಿಸ್ತೀವಿ. ನಮಗೆ ಸಹಕಾರ ಕೊಡಿ, ಅದನ್ನ ನಾವು ಮಾಡಿ ಮುಗಿಸ್ತೀವಿ. ಇದು ಕೇವಲ ನಮ್ಮ ಪೊಲೀಸ್ ಇಲಾಖೆದಲ್ಲ, ಕೇವಲ ನಮ್ಮ ಆಡಳಿತ ವರ್ಗದಲ್ಲ, ಇದು ಇಡೀ ಚಿತ್ತಾಪುರ ಜನತೆಯ ಒಂದು ಕೂಗು. ಇಡೀ ಚಿತ್ತಾಪುರ ಜನತೆಯ ಕೂಗು. ಪರ್ಮಿಷನ್ ಕೊಟ್ಟಿದ್ದಾರೆ, ಆ ಪರ್ಮಿಷನ್ ಅನುಸಾರವಾಗಿ ತಾವೆಲ್ಲರೂ ಕೂಡ ಮಾಡಿ ತೋರಿಸ್ತೀರಿ. ಅದಕ್ಕೆ ತಾವು ಯಾರಾದರೂ ಕೂಡ ತಮಗೆ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಬರ್ತೇವೆ ನಾವು ಬರ್ತಾ ಇದ್ದೇನೆ ಅಂತ ಹೇಳಿದ್ರೆ ದಯವಿಟ್ಟು ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಸ್ಪಷ್ಟಪಡಿಸ್ತೀವಿ, ಇದು ಯಾರಿಗೂ ಕೂಡ ಅವಕಾಶ ಇಲ್ಲ.